ನಮ್ಮ ದೇಶದಲ್ಲಿ ರಾಷ್ಟ್ರಪತಿಯವರನ್ನು ಪ್ರಥಮ ಪ್ರಜೆ ಎಂದು ಕರಿತೀವಿ. ರಾಷ್ಟ್ರಪತಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ supreme court ಇವತ್ತೊಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ರಾಷ್ಟ್ರಪತಿಯವರಿಗೂ ಕೂಡ supreme court ಒಂದು ಗಡುವನ್ನು ಕೊಟ್ಟಿದೆ. ಯಾವುದೇ ರಾಜ್ಯಗಳಿಂದ ಬಂದ ಮಸೂದೆಗಳನ್ನು, ಅಂದರೆ ರಾಜ್ಯಪಾಲರು ತಾವು ಅಂಗೀಕಾರ ಮಾಡದೆ ಅದಕ್ಕೆ ಅಂಕಿತ ಹಾಕದೆ ಅದನ್ನು ರಾಷ್ಟ್ರಪತಿಗಳಿಗೆ ಕಳಿಸ್ಕೊಡುವಂಥದ್ದಕ್ಕೆ ಅವಕಾಶ ಇದ್ದೇ ಇರುತ್ತೆ. ಹಾಗೆ ಬಂದಂತಹ ಮಸೂದೆಗಳನ್ನು ಮೂರು ತಿಂಗಳಿಗೂ ಹೆಚ್ಚು ಕಾಲ ವಿಳಂಬ ಮಾಡದೇನೆ ಅದನ್ನು ಇತ್ಯರ್ಥಪಡಿಸಬೇಕು ಅಂತ ಆದೇಶಿಸಿದೆ. ದೇಶದ ಪ್ರಥಮ ಪ್ರಜೆಗೆ ಸರ್ವೋಚ್ಚ ನ್ಯಾಯಾಲಯ ಈ ಸೂಚನೆಯನ್ನು ಕೊಡಬಹುದಾ? ಯಾವ್ಯಾವ ಬಿಲ್ಗಳು ರಾಷ್ಟ್ರಪತಿಗಳ ಅಂಗಳದಲ್ಲಿವೆ? ಅದರ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ನಿಮಗೆ ತೋರಿಸ್ತೀನಿ.
ದೇಶದ ಪ್ರಥಮ ಪ್ರಜೆಗೆ supreme court ನೀತಿಪಾಠ. ಇತಿಹಾಸದಲ್ಲೇ ಫಸ್ಟ್ ಟೈಮ್ ರಾಷ್ಟ್ರಪತಿಗೆ ಡೆಡ್ಲೈನ್. ಭಾರತ ದೇಶದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಸಲ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲೇ ಫಸ್ಟ್ ಟೈಮ್ supreme court ರಾಷ್ಟ್ರಪತಿಗಳಿಗೆ ಕಾನೂನಾತ್ಮಕ ಸಂದೇಶವನ್ನ ರವಾನಿಸಿದೆ. supreme court ಆದೇಶವನ್ನ ತಡೆ ಹಿಡಿಯಬಹುದಾದಂಥ ಸಂವಿಧಾನಾತ್ಮಕ ಶಕ್ತಿ ಇರೋದು ರಾಷ್ಟ್ರಪತಿಯವರಿಗೆ ಮಾತ್ರ. supreme court ಸರ್ವೋಚ್ಚ ಪೀಠದ ಆದೇಶವನ್ನೇ ಬದಲಿಸುವಂತ ಶಕ್ತಿ ಇರೋದು ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಯವರಿಗೆ ಮಾತ್ರ. ಅಂತ ರಾಷ್ಟ್ರಪತಿಯವರಿಗೆ supreme court deadline fix ಮಾಡಿದೆ. ಯಾವುದೇ ರಾಜ್ಯಗಳಿಂದ ರಾಜ್ಯಪಾಲರು ಕಳುಹಿಸುವಂತ ಮಸೂದೆಗಳನ್ನ ಮೂರು ತಿಂಗಳ ಒಳಗಾಗಿ ನಿರ್ಧರಿಸಿ ಕಳುಹಿಸಿಕೊಡಬೇಕು ಅಂತ ರಾಷ್ಟ್ರಪತಿಯವರಿಗೂ supreme court ಲಕ್ಷ್ಮಣ ರೇಖೆಯನ್ನ ಹಾಕಿದೆ. ಏನಿದು ಪ್ರಕರಣ? ರಾಷ್ಟ್ರಪತಿಗೆ ಡೆಡ್ಲೈನ್ ಯಾಕೆ? ತಮಿಳುನಾಡು ರಾಜ್ಯಪಾಲರು ಸರ್ಕಾರ ಕಳುಹಿಸುವಂತ ಮಸೂದೆಯನ್ನ ಅಂಗೀಕರಿಸ್ತಾ ಇರಲಿಲ್ಲ, ಬೇಕಂತಲೇ ವಿಳಂಬ ಮಾಡ್ತಾ ಇದ್ರು ಅಂತ ಗವರ್ನರ್ ವಿರುದ್ಧ ಸ್ಟಾಲಿನ್ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಹಾಕಿತ್ತು. ಆಗ supreme court ಗವರ್ನರ್ಗೆ ಚಾಟಿಯನ್ನ ಬೀಸಿ ರಾಜ್ಯಪಾಲರು ಚುನಾಯಿತ ಸರ್ಕಾರಗಳು ಮಂಡಿಸುವಂತ ಮಸೂದೆಗಳನ್ನ ಒಪ್ಪಬೇಕು, ಮಸೂದೆ ಲೋಪದೋಷಗಳಿದ್ರೆ ವಿವರ ಪಡೆದು ಸರ್ಕಾರಗಳ ಕಿವಿ ಹಿಂಡಿ ಸರಿದಾರಿಗೆ ಬರಬೇಕು, ಅದನ್ನ ಬಿಟ್ಟು ಮಸೂದೆಗಳನ್ನ ಅಂಗೀಕರಿಸದೆ ರಾಷ್ಟ್ರಪತಿಗಳ ಕಚೇರಿಗೆ ಕಳಿಸಿ ಸುಮ್ಮನಾಗಬಾರದು ಅಂತ ಚಾಟಿಯನ್ನ ಬೀಸಿತ್ತು. ಇದೇ ಪ್ರಕರಣದಲ್ಲೇ ಐತಿಹಾಸಿಕ ನಿರ್ಣಯವನ್ನ ತೆಗೆದುಕೊಂಡಿರುವಂತ supreme court ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ಅನ್ನ ಹಾಕಿದೆ. ಆ ಮೂಲಕ ದೇಶದ ಇತಿಹಾಸದಲ್ಲಿ ಇದೇ ಮೊದಲು ಅಥವಾ ಅಪರೂಪ ಎನ್ನುವಂತೆ ಮಹತ್ವದ ರೂಲಿಂಗ್ ಅನ್ನ ಹೊರಡಿಸಿದೆ. ರಾಷ್ಟ್ರಪತಿಗಳು ಆದೇಶ ಪಾಲಿಸದಿದ್ರೆ ಏನಾಗುತ್ತೆ? supreme court ಮುಖ್ಯ ನ್ಯಾಯಮೂರ್ತಿಗಳ ಪ್ರಮಾಣ ವಚನ ಬೋಧಿಸುವಂತ ಶಕ್ತಿ ರಾಷ್ಟ್ರಪತಿಗಳಿಗಿದೆ. ಅದೇ ರೀತಿ ರಾಷ್ಟ್ರಪತಿಗಳಾಗಿ ಅಧಿಕಾರ ವಹಿಸಿಕೊಳ್ಳುವಂತವರಿಗೆ ಪ್ರಮಾಣ ವಚನ ಬೋಧಿಸುವಂತ ಅಧಿಕಾರವನ್ನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಕೊಟ್ಟಿದೆ ಭಾರತದ ಕಾನೂನು. ಅಂತ ಪ್ರಬಲ ಕಾನೂನಿನ ಅಡಿ supreme court ಈ ಆದೇಶವನ್ನ ಮಾಡಿದೆ. ಯಾವುದೇ ರಾಜ್ಯಗಳ ರಾಜ್ಯಪಾಲರು ಮಸೂದೆಗಳನ್ನ ಕಳಿಸಲಿ, ಅದು ರಾಷ್ಟ್ರಪತಿಗಳ ಪರಮಾಧಿಕಾರವಾಗಿದ್ದು ಅದನ್ನ supreme court ಕೂಡ ಪ್ರಶ್ನೆ ಮಾಡೋದಿಲ್ಲ. ಆದರೆ ಮಸೂದೆಗಳನ್ನ ಅಂಗೀಕರಿಸಲಿಕ್ಕೆ ಬಿಡ್ಲಿಕ್ಕೆ ನಿರ್ದಿಷ್ಟ ಕಾರಣಗಳಿದ್ರೆ ರಾಜ್ಯಗಳಿಂದ ವಿವರಣೆಯನ್ನ ಕೇಳಬೇಕು. ಈ ಕೆಲಸ ಆಗ್ತಾ ಇಲ್ಲ. ಹೀಗಾಗಿ ಮೂರು ತಿಂಗಳಲ್ಲಿ ರಾಷ್ಟ್ರಪತಿ ಕಚೇರಿ ಇನ್ನು ಮುಂದೆ ನಿರ್ಧಾರವನ್ನು ಮಾಡಬೇಕು. ಮೂರು ತಿಂಗಳಲ್ಲಿ ಉತ್ತರ ಸಿಗದಿದ್ರೆ ರಾಷ್ಟ್ರಪತಿಗಳ ವಿರುದ್ಧ ಸುಪ್ರೀಂ ಕೋರ್ಟಿಗೆ ದೂರಿನ ಅರ್ಜಿಯನ್ನ ಸಲ್ಲಿಸಬಹುದು.
ರಾಜ್ಯ ಸರ್ಕಾರಗಳು ಸುಪ್ರೀಂ ಕೋರ್ಟ್ಗೆ ದೂರನ್ನ ನೀಡಬಹುದು ಅಂತ ಹೇಳಿದೆ. ಹಾಗಾಗಿ ಇದು supreme court ನೀಡಿರುವ ಮೊಟ್ಟ ಮೊದಲ ತೀರ್ಪು. ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ನೀಡುವಷ್ಟು ಪರಮಾಧಿಕಾರ ಸುಪ್ರೀಂ ಕೋರ್ಟ್ಗಿದೆಯಾ? ಯಾವ ಪರಿಚ್ಛೇದ, ಯಾವ ಕಲಂನಡಿ ಈ ಆದೇಶ ಮಾಡಿದೆ supreme court ಅನ್ನೋದು ಬಹಳ ಮುಖ್ಯ. ತಮಿಳುನಾಡು ಗವರ್ನರ್ ಮತ್ತು ಸರ್ಕಾರ ಜಟಾಪಟಿ ತೀರ್ಪು ನೀಡುವಾಗ ನ್ಯಾಯಾಧೀಶರಾಗಿರುವಂಥ ಜೆ ಬಿ ಪರ್ದವಾಲ ಮತ್ತು ಆರ್ ಮಹದೇವನ್ ಅವರಿದ್ದಂಥ ದ್ವಿಸದಸ್ಯ ಪೀಠ ಈ ಆದೇಶವನ್ನ ಮಾಡಿದೆ. ಸಂವಿಧಾನ ವಿಧಿಯ ಇನ್ನೂರ ಒಂದನೇ ಕಲಂ ಪ್ರಕಾರ ರಾಷ್ಟ್ರಪತಿ ನಿರ್ವಹಿಸುವಂತ ಕಾರ್ಯಗಳು ನ್ಯಾಯಪಾಲನೆಯ ವಿಮರ್ಶೆಗೆ ಒಳಪಟ್ಟಿರುತ್ತದೆ ಅಂತ ಹೇಳಿದೆ. ಯಾವುದೇ ಆದೇಶವನ್ನ ಹೀಗೆ ಕ್ಲಿಯರ್ ಮಾಡಬೇಕು ಎನ್ನುವಂಥದ್ದು ಕಾನೂನಿನ ಅಡಿಯಲ್ಲಿ ಉಲ್ಲೇಖವಾಗಿಲ್ಲ. ಆದರೆ ಇಂತಿಷ್ಟು ಸಮಯದ ಒಳಗಾಗಿ ಮಸೂದೆಯ ಬಗ್ಗೆ ನಿರ್ಧರಿಸಬೇಕಾಗುತ್ತದೆ ಅಂತ ಹೇಳುವ ಅಧಿಕಾರವಿದೆ. ಸಂವಿಧಾನ ವಿಧಿ ಇನ್ನೂರ ಒಂದರ ಪ್ರಕಾರ ರಾಷ್ಟ್ರಪತಿಯವರ ಅಧಿಕಾರ ಬಳಸುವಿಕೆಯನ್ನ ಕಾನೂನಿನಿಂದ ಹೊರತುಪಡಿಸಲಾಗದು ಅಂತ supreme court ತನ್ನ ತೀರ್ಪಿನಲ್ಲಿ ಉಲ್ಲೇಖಿಸಿದೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪು ತಮಿಳುನಾಡಿಗಷ್ಟೇ ಸೀಮಿತವಾಗಿಲ್ಲ, ಎಲ್ಲ ರಾಜ್ಯಗಳ ರಾಜ್ಯಪಾಲರಿಗೂ ಅನ್ವಯವಾಗಲಿದೆ. ಸದ್ಯಕ್ಕೆ ರಾಜ್ಯ ಸರ್ಕಾರದ ಯಾವ್ಯಾವ ಬಿಲ್ಗಳು ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ಹತ್ತಿರ ಬಾಕಿ ಉಳ್ಕೊಂಡಿವೆ ಅಂತ ನೋಡೋದಾದ್ರೆ, ಕರ್ನಾಟಕ ಸಹಕಾರಿ ಸಂಘಗಳು ತಿದ್ದುಪಡಿ ಮಸೂದೆ, ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ಮಸೂದೆ, ಗದಗ ಬೆಟಗೇರಿ ವ್ಯವಹಾರ ಸಂಸ್ಕೃತಿ ಪ್ರಾಧಿಕಾರ ಮಸೂದೆ, ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆ ಮತ್ತು ದತ್ತಿ ತಿದ್ದುಪಡಿ ಮಸೂದೆ, ಕರ್ನಾಟಕ ಖನಿಜ ಹಕ್ಕುಗಳ ತೆರಿಗೆ ತಿದ್ದುಪಡಿ ಮಸೂದೆ, ನಾಗರಿಕ ಕಾರ್ಯವಿಧಾನ ಸಂಹಿತೆ ಕರ್ನಾಟಕ ತಿದ್ದುಪಡಿ, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ಮಸೂದೆ, ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳು ತಿದ್ದುಪಡಿ ಮಸೂದೆ, ಚಾಣಕ್ಯ ವಿಶ್ವವಿದ್ಯಾಲಯ ತಿದ್ದುಪಡಿ ಮಸೂದೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿವಿ ತಿದ್ದುಪಡಿ ಮಸೂದೆ. ಇಷ್ಟು ಮಸೂದೆಗಳನ್ನ ಸಿದ್ದರಾಮಯ್ಯ ಸರ್ಕಾರ ಅಂಗೀಕರಿಸಿದ್ರು ರಾಜ್ಯಪಾಲರು ಒಪ್ಪಿಗೆಯನ್ನ ನೀಡಿಲ್ಲ. ಇದರಲ್ಲಿ ಕೆಲವು ಮಸೂದೆಗಳು ರಾಷ್ಟ್ರಪತಿ ಅಂಗಳದಲ್ಲಿ ಬಾಕಿ ಉಳ್ಕೊಂಡಿದೆ ಅನ್ನೋದು ವಾಸ್ತವ. ಏನೇ ಹೇಳಿ, ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪು ಎಲ್ಲ ಪಕ್ಷಗಳಿಗೂ ಎಲ್ಲ ರಾಜ್ಯ ಸರ್ಕಾರಗಳಿಗೂ ವರದಾನವಾಗಿರೋದಂತೂ ಸತ್ಯ. Bureau report, news eighteen.